ಶ್ರೀ ಗುರುಭ್ಯೋ ನಮಃ. ಅವಧೂತರು ಅಪ್ಪಟ ರಾಜಯೋಗಿಗಳು. ದೇವಿಯ ಸ್ವರೂಪವನ್ನು ಪ್ರತ್ಯಕ್ಷ ಕಂಡು ಅವಳ ಕೃಪಕಟಾಕ್ಷದಿಂದ ಗುರುವಿನ ಆಜ್ಞೆಯಂತೆ ಈ ಸುಂದರ ದೇವಿಯ ಚರಿತೆಯನ್ನು ಬರೆದರು. ಶ್ರೀ ಅವಧೂತರು ದೇವಿಯನ್ನು ಈ ಗ್ರಂಥದಲ್ಲಿ ಹೊರಗಡೆ ಹುಡುಕದೆ ಅಂತರ್ಮುಖಿಗಳಾಗಿ ತಮ್ಮ ಆತ್ಮದಲ್ಲಿಯೇ ದೇವಿಯ ಸಾಕ್ಷಾತ್ಕಾರವನ್ನು ಹೊಂದುವ ಅದ್ಭುತ ವಿಚಾರಗಳನ್ನು, ಗುಹ್ಯಾತಿ ಗುಹ್ಯಾತಿ ವಿಚಾರಗಳನ್ನು ಶ್ರೀ ಸಾಮಾನ್ಯರಿಗೂ ತಿಳಿಯುವ ತಿಳಿಗನ್ನಡದಲ್ಲಿ ಬರೆದಿದ್ದಾರೆ. ಈ ಗ್ರಂಥ ಕನ್ನಡಿಗರಿಗಾಗಿ ನಮ್ಮೆಲ್ಲರ ಸಿಕ್ ನಮಗೆ ಸಿಕ್ಕಿರುವುದು ಸೌಭಾಗ್ಯವೇ ಸರಿ. ಇದು ಭಾಮಿನಿ ಷಟ್ಪದಿಯಿಂದ ಕೂಡಿದ್ದು ಸರ್ವಶಾಸ್ತ್ರಗಳನ್ನು, ಮಹಾಕಾವ್ಯಗಳನ್ನು, ವೇದ ಉಪನಿಷತ್ತುಗಳನ್ನು ಇದು ಒಳಗೊಂಡಿರುವಂತಹ ಮಹತ್ತರ ಗ್ರಂಥವಾಗಿದೆ. ಈ ಸುಂದರ ದೇವಿ ಪಾರಾಯಣವು ಲೌಕಿಕ ಮತ್ತು ಪಾರಮಾರ್ಥಿಕಕ್ಕೂ ಸೇತುವೆಯಂತಿದೆ. ಲೋಕದ ಸುಖಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷ, ಚತುರ್ವಿಧ ಫಲ, ಪುರುಷ ಸಿದ್ಧಾರ್ಥಗಳನ್ನು ಪಡೆಯಲು ಸಿದ್ಧಹಸ್ತವಾಗಿದೆ. ಶ್ರೀ ಬಗಳಾಂಬಿಕೆಯ ಕ್ಷೇತ್ರವಾದ ಸಿದ್ಧಪರ್ವತದಲ್ಲಿ ನೆಲೆಸಿರುವ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷದಂತೆ ವರಗಳನ್ನು ಕರುಣಿಸುವ ಬಗಳಾಂಬಿಕೆಯ ಕುರಿತ ಈ ಗ್ರಂಥವನ್ನು ಬುದ್ಧಿವಂತರಿಗೆ ಮುಖ್ಯವಾಗಿ ತಿಳಿಯುತ್ತದೆ. ಅಕ್ಷರ ತಿಳಿದವರಿಗೆಲ್ಲ, ಆತ್ಮವನ್ನು ಅರಿಯುವ ಹಂಬಲವುಳ್ಳವರಿಗೆ ಶೀಘ್ರವಾಗಿ ಫಲಸಂಪದ ಪಡೆಯಬಹುದಾಗಿದೆ. ಅವಧೂತರು ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಚಿದಾನಂದ ಲಹರಿ, ಬಗಳಾಂಬ ಶತಕ, ಆಧ್ಯಾತ್ಮ ಶತಕ, ಜ್ಞಾನಸಿಂಧು, ದೇವಿ ಮಹಾತ್ಮೆ ಇವುಗಳಲ್ಲದೆ ತತ್ವಪದ, ಕೀರ್ತನೆ, ಚೌಪದಿ ಸುಮಾರು ಸಾವಿರದವರೆಗೂ ತತ್ವಪದಗಳನ್ನು, ಒಂದು ಸಾವಿರ ಬಗಳಾಂಬ ಕೀರ್ತನೆಗಳನ್ನು ರಚಿಸಿ ಸ್ವತಃ ತಾವೇ ಹಾಡಿದ್ದಾರೆ. ಮುಖ್ಯವಾಗಿ ಲೌಕಿಕ ಜೀವನದ ಯಶಸ್ವಿಗಾಗಿ, ಮನೋರಥ ಸಿದ್ಧಿಗಾಗಿ ದೇವಿ ಮಹಾತ್ಮೆಯನ್ನು ಓದಿರಿ. ಆಧ್ಯಾತ್ಮ ಸಾಧನೆಯನ್ನು ಮಾಡುವ ಇಚ್ಛಿಸುವವರು ಜ್ಞಾನ ಸಿಂಧುವನ್ನು ಗುರುಮುಖೇನ ಅಭ್ಯಾಸ ಮಾಡಿರಿ ಎಂದು ಆತ್ಮಸಾಕ್ಷಾತ್ಕಾರ ಹೊಂದುವ ಬಗೆಯನ್ನು ಸಹ ತಿಳಿಸಿದ್ದಾರೆ. ಚಿಂತೆಯಿಂದ ದೂರ ಮಾಡುವ ಚಿಂತಾಮಣಿಗೆ ಈ ಗ್ರಂಥದ ಗ್ರಂಥವನ್ನು ಹೋಲಿಕೆ ಮಾಡಿದ್ದಾರೆ. ಸಾಧಕನು ಈ ಒಂದು ದೇವಿಯ ಪುರಾಣವನ್ನು ಓದುವ ಮೊದಲು ಶುಚಿಭೂತನಾಗಿ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡಿ, ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿ, ಷೋಡೋಪಚಾರದಿಂದ ದೇವಿಯನ್ನು ಪೂಜೆ ಮಾಡಿ ಈ ಗ್ರಂಥವನ್ನು ಪೂಜಿಸಿಯೇ ಓದಬೇಕೆಂದು ಹೇಳಿದ್ದಾರೆ. ಪೂಜೆ ಎಂದರೆ ಬಾಹ್ಯ ಪೂಜೆ ಮಾಡಿದರೆ ಮನಸ್ಸು ಶೂನ್ಯವನ್ನು ಅನುಭವಿಸುತ್ತದೆ. ಕ್ರಮೇಣ ಇದು ಮನಸ್ಸನ್ನು ಉನ್ನತ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಹಾಗಾಗಿ ಪಾರಾಯಣದ ಪ್ರಾರಂಭಕ್ಕೂ ಮುಂಚೆ ಪೂಜೆಯನ್ನು ಅನುಸರಿಸಿ ಎಂದು ಅವಧೂತರು ಕ್ರಮವನ್ನು ತಿಳಿಸಿದ್ದಾರೆ. ಇದರಂತೆ ಈ ಕ್ರಮದಂತೆ ಓದಿದರೆ ಬೇಕಾದ ಫಲವನ್ನು ಪಡೆಯಬಹುದು ಎಂದು ವೈಜ್ಞಾನಿಕ ವಿಮರ್ಶೆಯಿಂದ ಹೇಳಿದ್ದಾರೆ.
ಗುರುಮುಖೇನ ಪಾರಾಯಣವನ್ನು ಅಭ್ಯಸಿಸಿದರೆ ಮಂತ್ರನ್ಯಾಸ ತಿಳಿದುಕೊಂಡು ಪದ್ಧತಿಗಳನ್ನೊಳಗೊಂಡು ಪಠಿಸಬೇಕು. ದೇವಿಯು ಬೇಡಿದ ಬಯಕೆಗಳನ್ನು ನೀಡುವಳು. ಯಾವ ಕಾರ್ಯ ಸಾಧನೆಯಾದರೂ ಶೀಘ್ರಗತಿಯಲ್ಲಿ ಫಲಪ್ರಾಪ್ತಿಯಾಗುವುದು. ದೇವಿಯ ಪುರಾಣವು ಒಟ್ಟಾರೆ ಮನುಷ್ಯನ ಅಂತಃಶಕ್ತಿಯನ್ನು ಪ್ರೇರಣೆ ಮಾಡುವ ಅದ್ಭುತ ಗ್ರಂಥವಾಗಿದೆ. ಗ್ರಂಥ ಓದುವ ಕೇಳುವರ ಜೀವನವು ಉಜ್ಜೀವನವಾಗುವುದರಲ್ಲಿ ಸಂಶಯವಿಲ್ಲ. ಆಧ್ಯಾತ್ಮ ಪ್ರಗತಿ, ಆರೋಗ್ಯ, ಸಂಪತ್ತು, ಸಂತತಿ, ಶಾಂತಿ, ನೆಮ್ಮದಿ ಮುಂತಾದ ಸುಖ ಸೌಕರ್ಯ ಕರುಣಿಸುವ ಮಹಾನ್ ಗ್ರಂಥವಾಗಿದೆ.